ಮುನ್ಸ್ವಾಮಿ ಅವರು ಬಂದಿದ್ದಾರೆ. 5 ವರ್ಷ ಅವರು ಇಲ್ಲಿ ಕೋಲಾರಲ್ಲಿ ಲೋಕಸಭಾ ಚುನಾವಣೆ ಗೆದ್ದ ಮೇಲೆ ಅವರ ಅಭಿವೃದ್ಧಿ ಬಂದು ಶೂನ್ಯ.
ಡಿಗ್ರಿ ಹೋಲ್ಡರ್ಸು ನಮ್ಗೆ ಉದ್ಯೋಗ ಕೊಡಿ, ನಾವೇನು ಮಾಡಬೇಕು ಅಂತ ಕೇಳಿದಾಗ ಹೋಗ್ಬಿಟ್ಟು ಪಕೋಡ ಮಾಡಿ ಅಂತ ಹೇಳ್ತಾರೆ.
ಮಾತಾಡಿದ್ರೆ ಅದು ಕ್ಲಾಕ್ ಟವರ್ ಒಂದು ಬಣ್ಣ ಹೊಡೆದಿರೋದು ಬಿಟ್ಟು ಇನ್ನೇನು ಮಾಡಿಲ್ಲ ಅವರು.
2014ರಿಂದನೂ ಮೋದಿಯವರು ಸುಳ್ಳು ಭರವಸೆಗಳನ್ನು ಕೊಡ್ಕೊಂಡು ಬರ್ತಾ ಇದ್ದಾರೆ. ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಕೊಡ್ತೀನಿ ಯುವಕರಿಗೆ ಅಂತ ಹೇಳಿದರು, ಇಲ್ಲಿವರೆಗೂ ಕೊಡಲಿಲ್ಲ.
ಕನಿಷ್ಠ 2 ಲಕ್ಷ ಮತಗಳಿಂದ KV Gautam ಅವರು ಕೋಲಾರ ಜಿಲ್ಲೆಯಲ್ಲಿ. ಏನಿವಾಗ ಮಲ್ಲೇಶ್ ಬಾಬು ಅಂತ ಕ್ಯಾಂಡಿಡೇಟ್ ಬಂದಿದ್ದಾರೆ, ಪಾಪ ಅವರು 2 ಸತಿ ಸೋತಿದ್ದಾರೆ ಬಂಗಾರಪೇಟೆ ಕ್ಷೇತ್ರದಲ್ಲಿ. ಅವರು ಪಾಪ ಸೋತಿದ್ರೆ ಅವರು ಇಲ್ಲಿ ಕ್ಯಾಂಡಿಡೇಟ್ ಯಾರು ಅವ್ರಿಗೆ ಸರಿಯಾಗಿ ಸಿಕ್ಕಿಲ್ಲ ಮೈತ್ರಿ ಅಭ್ಯರ್ಥಿಗೆ. ಅದ್ರಿಗೆ ಪಾಪ ಮತ್ತೆ ಕರ್ಕೊಂಡು ಬಂದು ಅವ್ರಿಗೆ ಬಲಿ ಮಾಡ್ತಾ ಇದ್ದಾರೆ. ಮಲ್ಲೇಶ್ ಬಾಬು ಗೆಲ್ಲಲ್ಲ.
ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ, ಕಾಂಗ್ರೆಸ್ ಪಕ್ಷ ಇದೆ. ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ, ಯಾವ ಪಕ್ಷನ ಬೆಂಬಲಿಸ್ತೀರಾ?
ಮೊದಲನೇದಾಗಿ ಓಟ್ ಹಾಕೋದು ಏನು ಹೆಚ್ಚಲ್ಲ, ಅಭಿವೃದ್ಧಿ ಬೇಕು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮ ಸಂಸದರಿದ್ದರು ಇಲ್ಲಿ KH Muniyappa ಅವರು. ಅವರು ಅನೇಕ ಇಂಡಸ್ಟ್ರಿಯಲ್ ಏರಿಯಾಗಳನ್ನು ತಂದು ರೋಡ್ಸನ್ನು ಮಾಡಿ ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ. ಅದಾದಮೇಲೆ ಇಲ್ಲಿ ಮುನ್ಸ್ವಾಮಿ ಅವರು ಬಂದಿದ್ದಾರೆ. 5 ವರ್ಷ ಅವರು ಇಲ್ಲಿ ಕೋಲಾರಲ್ಲಿ ಲೋಕಸಭಾ ಚುನಾವಣೆ ಗೆದ್ದ ಮೇಲೆ ಅವರ ಅಭಿವೃದ್ಧಿ ಬಂದು ಶೂನ್ಯ. ಏನು ಮಾಡಿದ್ದಾರೆ ಕೋಲಾರ್ಗೆ ಅಂತ ಒಂದು ಅಭಿವೃದ್ಧಿ ತೋರಿಸಿದ್ರು. ಮಾತಾಡಿದ್ರೆ ಅದು ಕ್ಲಾಕ್ ಟವರ್ ಒಂದು ಬಣ್ಣ ಹೊಡೆದಿರೋದು ಬಿಟ್ಟು ಇನ್ನೇನು ಮಾಡಿಲ್ಲ ಅವರು. ಅದಕ್ಕೋಸ್ಕರನೇ ಅವ್ರಿಗೆ ಹೈಕಮಾಂಡಲ್ಲಿ ಇವತ್ತು ಸೀಟ್ ಇಲ್ದಿರ ಮಾಡಿರೋದು BJP ಅವರು. ಯಾಕೆ ಅಂದರೆ 8 ಲೋಕಸಭಾ ಕ್ಷೇತ್ರದಲ್ಲಿ ಒಂದು MLA ಕೂಡ ಶಾಸಕ ಕೂಡ ಮಾಡಿಲ್ಲ ಅವರು, ಗೆದ್ದಿಲ್ಲ. ಅದಕ್ಕೆ ಕಾರಣಕ್ಕಾಗಿ ಮುನ್ಸ್ವಾಮಿ ಅವ್ರನ್ನ ಟಿಕೆಟ್ ತಪ್ಪಿದೆ. ಮತ್ತೆ ಇವಾಗ ಮಲ್ಲೇಶ್ ಬಾಬು ಅಂತ ಕ್ಯಾಂಡಿಡೇಟ್ ಬಂದಿದ್ದಾರೆ. ಪಾಪ ಅವರು 2 ಸತಿ ಸೋತಿದ್ದಾರೆ ಬಂಗಾರಪೇಟೆ ಕ್ಷೇತ್ರದಲ್ಲಿ. ಅವರು ಪಾಪ ಸೋತಿದ್ರೆ ಅವರು ಇಲ್ಲಿ ಕ್ಯಾಂಡಿಡೇಟ್ ಯಾರು ಅವ್ರಿಗೆ ಸರಿಯಾಗಿ ಸಿಕ್ಕಿಲ್ಲ ಮೈತ್ರಿ ಅಭ್ಯರ್ಥಿಗೆ. ಅದ್ರಿಗೆ ಪಾಪ ಮತ್ತೆ ಕರ್ಕೊಂಡು ಬಂದು ಅವ್ರಿಗೆ ಬಲಿ ಮಾಡ್ತಾ ಇದ್ದಾರೆ. ಮಲ್ಲೇಶ್ ಬಾಬು ಗೆಲ್ಲಲ್ಲ. ಕಾಂಗ್ರೆಸ್ಗೆ ಓಟ್ ಏನಕ್ಕೆ ಹಾಕ್ಬೇಕಂದ್ರೆ, ಕಾಂಗ್ರೆಸ್ 70 ವರ್ಷದಿಂದ ನಮ್ಮ ಭಾರತಕ್ಕೆ ತುಂಬ ಅನೇಕ ಅನುಕೂಲಗಳು ಮಾಡಿಕೊಟ್ಟಿದ್ದಾರೆ. ಅನೇಕ IITs ಕೊಟ್ಟಿದ್ದಾರೆ, ಹಾಸ್ಪಿಟಲ್ಸ್ ಮಾಡಿಕೊಟ್ಟಿದ್ದಾರೆ, ಎಜುಕೇಷನ್ ಕೊಟ್ಟಿದ್ದಾರೆ. ಸ್ಮಾರ್ಟ್ ಇಂಡಿಯಾ ಅಂತ ರಾಜೀವ್ ಗಾಂಧಿ ಅವರು ATM ತಗೊಂಡು ಬಂದಿದ್ದಾರೆ, TV ತಗೊಂಡು ಬಂದಿದ್ದಾರೆ, ಮೊಬೈಲ್ ತಗೊಂಡು ಬಂದಿದ್ದಾರೆ. ಪ್ರತಿಯೊಂದು ಮಾಡಿರೋದು ಕಾಂಗ್ರೆಸ್. BJP ಕೇವಲ ಲೂಟಿ ಮಾಡಿರೋದು. ಭಾರತ ದೇಶದಲ್ಲಿ ಲೂಟಿ ಬಿಟ್ಟು ಇನ್ನೇನು ಮಾಡಿಲ್ಲ. 15 ಲಕ್ಷ ಅಕೌಂಟ್ಗೆ ಹಾಕ್ತೀರಿ ಅಂತ ಸುಳ್ಳು ಭರವಸೆ ಹೇಳಿ ಅವರು ಏನೂ ಮಾಡಿಲ್ಲ. ನೋಟ್ ಬ್ಯಾನ್ ಮಾಡಿದ್ರು, ಲೂಟಿ ಮಾಡಿದ್ರು. ಮತ್ತೆ ರಫೇಲ್ರಲ್ಲಿ ಹಗರಣ ಮಾಡಿ ಲೂಟಿ ಮಾಡಿದ್ರು. ಮತ್ತೆ GST ತಂದು ಲೂಟಿ ಮಾಡಿದ್ರು.
ಇನ್ನು ಏನಂದರೆ ಮತ್ತೆ ಇವಾಗ ರೀಸೆಂಟ್ಲಿ ಎಲೆಕ್ಟ್ರಿಕಲ್ ಬಾಂಡ್ ಅಂತ ಎಲೆಕ್ಷನ್ಗಾಗಿ ಅದು ಕೂಡ ಲೂಟಿ ಮಾಡಿರೋದು. ಯುವಕರಿಗೆ ನೌಕರಿಗಳು ಕೊಡ್ತೀರಂತ ಅದು ಕೂಡ ಯಾರಿಗೂ ಉದ್ಯೋಗ ಕೊಟ್ಟಿಲ್ಲ. ಅದಕ್ಕಾಗಿ ನಾವು ಮುಂದಿನ ಕಾಂಗ್ರೆಸ್ ಭವಿಷ್ಯಕ್ಕಾಗಿ ಒಂದು ಎಜುಕೇಶನ್ ಪರ್ಸನ್, ಎಜುಕೇಟೆಡ್ ಪರ್ಸನ್ ಬೇಕಂದ್ರೆ ಕಾಂಗ್ರೆಸ್ಗೆ ಮತ ನೀಡಬೇಕು. ರಾಹುಲ್ ಗಾಂಧಿ ಅಂತ, ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅವ್ರನ್ನ ನಾವು ಗೆಲ್ಸ್ಕೊಂಡು ಬರಬೇಕು. ಮತ್ತೆ ಕೋಲಾರದಲ್ಲಿ KV Gautam ಅಂತ ಹೊಸ ಕ್ಯಾಂಡಿಡೇಟ್ ಬಂದಿದ್ದಾರೆ. ಎಲ್ಲರೂ ಅವ್ರಿಗೆ ಹೊಸ ಕ್ಯಾಂಡಿಡೇಟ್, ಹೊಸ ಕ್ಯಾಂಡಿಡೇಟ್, ಅವ್ರು ಲೋಕಲ್ ಅವರು ಇಲ್ಲ ಅಂತ. ಎಲ್ಲಿದ್ರೇನು ನಮ್ಗೆ ಅಭಿವೃದ್ಧಿ ಬೇಕು. ಲೋಕಲ್ ಅವ್ರು ಇದ್ರೇನು ಅಭಿವೃದ್ಧಿ ಬೇಕು, ಆಚೆಯಿಂದ ಬಂದ್ರೂ ಅಭಿವೃದ್ಧಿ ಬೇಕು. ಅದಕ್ಕಾಗಿ ಹೈಕಮಾಂಡ್ ಸೂಚನೆ ಕೊಟ್ಟು ಒಂದು ಒಳ್ಳೆ ಯಂಗ್ ಸ್ಟಾರ್ನ, ಎಜುಕೇಟೆಡ್ ಪರ್ಸನ್ನ ಇಲ್ಲಿ ನಮಗೆ ಕೋಲಾರ್ಗೆ ಕಳಿಸಿದ್ದಾರೆ. ಕೋಲಾರದಲ್ಲಿ 100ಕ್ಕೆ 100 KV Gautam ಅವರು ವಿನ್ ಆಗ್ತಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ.
ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಸರ್ KV Gautam ಅವರು?
ಕನಿಷ್ಠ 2 ಲಕ್ಷ ಮತಗಳಿಂದ KV Gautam ಅವರು ಕೋಲಾರ ಜಿಲ್ಲೆಯಲ್ಲಿ ವಿನ್ನಿಂಗ್ ಕ್ಯಾಂಡಿಡೇಟ್.
ಕೋಲಾರದಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ ಸರ್ ನಿಮ್ ಪ್ರಕಾರ?
ಮೇಡಮ್, ಈ ಬಾರಿ 100 to 100% Congress ಪಕ್ಷ ಅಧಿಕಾರಕ್ಕೆ ಬರುತ್ತೆ ಮೇಡಮ್.
ಯಾಕೆ ಸರ್?
ಈಗಾಗಲೇ ಗೊತ್ತಿರ್ಬೋದು ನಿಮಗೆ, ಕರ್ನಾಟಕ ಸರ್ಕಾರದಲ್ಲಿ
ತನ್ನ ಭದ್ರತೆಯನ್ನ ಕಳ್ಕೊಂಡಿತ್ತು ಕಾಂಗ್ರೆಸ್ ಕಳೆದ ಲೋಕಸಭಾ ಎಲೆಕ್ಷನ್ ಅಲ್ಲಿ.
ಅದು ಸ್ವಲ್ಪ ಒಳಜಗಳದಿಂದ ಆಗಿತ್ತು. ಈ ಸಲ ಜನರು ನಮ್ಮ ಕಡೆ ಒಲವು ನೋಡಿಸಿದ್ದಾರೆ. ಆಲ್ರೆಡಿ ವಿಧಾನಸಭಾ ಎಲೆಕ್ಷನ್ಸಲ್ಲಿ ಗ್ಯಾರಂಟಿಗಳ ಮೂಲಕ ನಾವು ಹೇಳಿ ಏನು ಗ್ಯಾರಂಟಿಗಳು ಹೇಳಿದ್ರು ಕಾಂಗ್ರೆಸ್ ಸರ್ಕಾರ, ಅದನ್ನೆಲ್ಲ ಜನರಿಗೆ ತಲುಪಿಸಿದೆ. ಅದರಿಂದಾಗಿ ಈ ಸಲಿನೂ ಜನರು ಅದು ಅಧಿಕಾರಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ ಮೇಡಮ್. 2014ರಿಂದನೂ ಮೋದಿ ಅವರು ಸುಳ್ಳು ಭರವಸೆಗಳನ್ನು ಕೊಡ್ಕೊಂಡು ಬರ್ತಾ ಇದ್ದಾರೆ. ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಕೊಡ್ತೀನಿ ಯುವಕರಿಗೆ ಅಂತ ಹೇಳಿದರು, ಇಲ್ಲಿವರೆಗೂ ಕೊಡಲಿಲ್ಲ. ಮತ್ತು ಪ್ರತಿ ಬಡವರಿಗೆ 15 ಲಕ್ಷ ಹಾಕ್ತೀನಿ ಅಂತ ಹೇಳಿದರು, ಅದು ಕೊಡಲಿಲ್ಲ. ಮತ್ತು ಡಿಗ್ರಿ ಹೋಲ್ಡರ್ಸು ನಮ್ಗೆ ಉದ್ಯೋಗ ಕೊಡಿ, ನಾವೇನು ಮಾಡಬೇಕು ಅಂತ ಕೇಳಿದಾಗ ಹೋಗ್ಬಿಟ್ಟು ಪಕೋಡ ಮಾಡಿ ಅಂತ ಹೇಳ್ತಾರೆ. ಸಾವಿರಾರು ರೂಗಳನ್ನು ಖರ್ಚು ಮಾಡಿ ವಿದ್ಯಾಭ್ಯಾಸ ಕಳೆದು ಸುಮಾರು ವರ್ಷಗಳ ನಮ್ಮ ಸತತವಾಗಿ ವಿದ್ಯಾಭ್ಯಾಸ ಕಲಿತ್ರೆ ನಾವು ಪಕೋಡ ಮಾರೋಕ್ಕೆ ವಿದ್ಯಾಭ್ಯಾಸ ನಮಗೆ ಬೇಕಾ ಮ್ಯಾಮ್? ಇದು ಇನ್ನೂ ಮುಂತಾದ ಕಾರಣಗಳಿದೆ ಮೇಡಮ್. ಅದಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ ಮೇಡಮ್. BJPಗೆ ಸಪೋರ್ಟ್ ಇಲ್ಲ ಮೇಡಮ್.